Dharwad ಜಿಲ್ಲೆಯಲ್ಲಿ ನಿರಂತರ ಮಳೆ ಮುಂದುವರೆದಿದೆ. ನವಲಗುಂದ ಪಟ್ಟಣದ ಗುಡ್ಡದಕೇರಿ ಓಣಿಯಲ್ಲಿ ಭಾರೀ ಮಳೆಯಿಂದ ಅಲ್ಲಿ ಬಹಳ ದೊಡ್ಡ ಮಟ್ಟದ ಸಮಸ್ಯೆ ಆಗಿದೆ. ಇನ್ನು ಮಳೆಯಿಂದ ಹಾನಿಯಾಗಿರುವಂತಹ ಪ್ರದೇಶಗಳಿಗೆ ಸಚಿವ ಸಂತೋಷ್ ಲಾಡ್ ಅವರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಮನೆಯವರಿಗೆ ಪರಿಹಾರವನ್ನ ಕೊಡುವುದಾಗಿ ಸಚಿವರು ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ಸಚಿವ ಸಂತೋಷ್ ಲಾಡ್ ಅವರು ವೈಯಕ್ತಿಕವಾಗಿ ಇಪ್ಪತ್ತೈದು ಸಾವಿರ ಹಣವನ್ನ ಸಹಾಯ ಮಾಡಿದ್ರು. ಈ ವೇಳೆ ಶಾಸಕ ಎನ್ಎಚ್ ಕೋನರೆಡ್ಡಿ ಹಾಗೂ ಡಿಸಿ ದಿವ್ಯಾ ಪ್ರಭು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹಿಂದೆ ಬರ್ರಿ.
ಅಷ್ಟೇ ನಿಂದ್ರ ನಿಮ್ಮ ಅಳಗಾಡಬೇಡ.
ಏ ಅರ್ಬಜ.
ಏ ಬಸವಣ್ಣ, ಸ್ವಲ್ಪ.
ಮುಂದೆ ನಿಂತ್ರ ನಮ್ಗೆ ಏನು ಕಾಣಂಗಿಲ್ಲ.
ಅಲ್ಲಿ ಇವ್ರ ಫೋಟೋಗ್ರಾಫರ್ ಮುಂದೆ ನಿಂತಾರ, ಅವ್ರಿಗೆ ಹೇಳ. ನಾನು ಒಬ್ಬನೇ ನಿಂತೇನೆ.
ಅದು
ಸ್ವಲ್ಪ ತಗಡು ಅದನ್ನೆಲ್ಲ ಹಾಕೊಂಡು ಇದು ಮಾಡಿ ಇಡ್ರಿ.
ಇದು ಒಂದು ಇಪ್ಪತ್ತೈದು ಸಾವಿರ ಐತಿ ಇಟ್ಕೋ. ಈಗ ಕ್ಯಾಶ್ ಕೊಡಿ ಇಲ್ಲಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟಿ ಪವಿತ್ರ ಗೌಡ ಪ್ರಮುಖ ಆರೋಪಿಯಾಗಿದ್ದಾರೆ. ಅವರಿಗೆ ನೀಡಲಾಗಿದ್ದಂಥ ಜಾಮೀನನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಈಗ ಅವರ ಪರವಾಗಿ ವಾದವನ್ನ ಮಾಡೋದಕ್ಕೆ ಲಾಯರ್ ಬಾಲನ್ ಇವತ್ತು ವಕಾಲತ್ತನ್ನ ಹಾಕಿದ್ದಾರೆ. ಪವಿತ್ರ ಗೌಡಗೆ ಶಾಸನಬದ್ಧ ಜಾಮೀನಿಗೆ ಮನವಿ ಮಾಡಲಾಗಿದೆ. ತನಿಖಾ ಅಧಿಕಾರಿಗಳು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತ ಸಂದರ್ಭದಲ್ಲಿ ಡಿಫಾಲ್ಟ್ ಮಾಡಿದ್ದಾರೆ. ಇನ್ನು ಬಿಎನ್ಎಸ್ಎಸ್ ಅಡಿ ಚಾರ್ಜ್ ಶೀಟ್ ಮಾಡಬೇಕಾಗಿತ್ತು, ಆದರೆ ಒನ್ ಸೆವೆಂಟಿ ತ್ರೀ ಸಿಆರ್ಪಿಸಿ ಅಡಿಯಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಎನ್ನುವುದಾಗಿ ಲಾಯರ್ ಬಾಲನ್ ಅವರು ಮಾಹಿತಿಯನ್ನ ನೀಡಿದ್ದಾರೆ. Ballary ಜಿಲ್ಲೆಯ ಸಿರುಗುಪ್ಪ ನಗರದ ರಾಷ್ಟ್ರೀಯ ಹೆದ್ದಾರಿ ದುರಸ್ತಿಗೆ ಒತ್ತಾಯಿಸಿ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಸಿರುಗುಪ್ಪ ನಗರದಲ್ಲಿನ ನಾಗರಿಕ ಹಿತರಕ್ಷಣಾ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಹಲವರು ಪ್ರತಿಭಟನೆಗೆ ಬೆಂಬಲವನ್ನ ಸೂಚಿಸಿದ್ರು. ಇದೇ ವೇಳೆ ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳಿಗೆ ಹಾಗೂ ಗುತ್ತಿಗೆದಾರರು ಯಾರ್ಯಾರಿದ್ದಾರಲ್ಲ ಅವರೆಲ್ಲರನ್ನೂ ಕೂಡ ಪ್ರತಿಭಟನಾಕಾರರು ತರಾಟೆಗೆ ತೆಗೆದುಕೊಂಡಿದ್ರು.
ಒಂದ್ ನಿಮಿಷ, ಇವಾಗ ನಾವು ಒಂದು ಪ್ರಶ್ನೆ ಮಾಡ್ತಾನೆ. ಗುತ್ತಿಗೆದಾರರಲ್ಲಿ ಇಪ್ಪತ್ಮೂರು ಸಾವುಗಳಾಗಿದ್ದಾವೆ. ಸಿರುಗುಪ್ಪ ನಾಗರಿಕತೆ ಸಮಿತಿ ಇದರ ರಕ್ಷಣಾ ಸಮಿತಿ ಮತ್ತು ಈ ಪಾಲ್ಗೊಂಡಿದೆ. ಆದ ಕಾರಣ ಒಂದ್ ನಿಮಿಷ, ಇವಾಗ ನಾವು ಒಂದು ಪ್ರಶ್ನೆ ಮಾಡ್ತಾನೆ. ಗುತ್ತಿಗೆದಾರರಲ್ಲಿ ಇಪ್ಪತ್ಮೂರು ಸಾವುಗಳಾಗಿದ್ದಾವೆ. ಸಿರುಗುಪ್ಪ ನಾಗರಿಕತೆ ಸಮಿತಿ ಇದರ ರಕ್ಷಣಾ ಸಮಿತಿ ಮತ್ತು ಈ ಪಾಲ್ಗೊಂಡಿದೆ. ಆದ ಕಾರಣ.
ಮತ್ತು ವಿವಿಧ ಸಂಘಟನೆಗಳು ಈ ದಿನ
Davanagere ಜಿಲ್ಲೆಯ ಹರಿಹರ ತಾಲೂಕಿನ ನಂದಿಗುಡಿಯಲ್ಲಿ ಶಿಕ್ಷಕರ ವರ್ಗಾವಣೆಗೆ ಗ್ರಾಮಸ್ಥರು ಸಿಡಿದೆದ್ದಿದ್ರು. ಶಿಕ್ಷಕರನ್ನ ವರ್ಗಾವಣೆ ಮಾಡಿದ್ರೆ ನಮ್ಮ ಮಕ್ಕಳನ್ನ ಬೇರೆ ಶಾಲೆಗೆ ಸೇರಿಸ್ತೀನಿ ಅಂತ ಶಾಲೆ ಮುಂದೆನೆ ಪ್ರತಿಭಟಿಸಿದ್ದಾರೆ ಗ್ರಾಮಸ್ಥರು. ತಮ್ಮ ಆಕ್ರೋಶವನ್ನ ಹೊರಗಾಕ್ತಾರೆ. ಇನ್ನು ಪಿರಿಯಾ ನಾಯ್ಕ ಸಿ ಎನ್ನುವಂತ ಶಿಕ್ಷಕರನ್ನ ಹೆಚ್ಚುವರಿ ವಿಚಾರದಲ್ಲಿ ಶಿಕ್ಷಣ ಇಲಾಖೆ ವರ್ಗಾವಣೆ ಮಾಡಿತ್ತು. ಇನ್ನು ಈ ಪಿರಿಯಾ ನಾಯ್ಕ ಇದ್ರಲ್ಲ, ಇವರು ರಾಜ್ಯ ಮಟ್ಟದಲ್ಲಿ ಶಾಲೆಗೆ ಹೆಸರಾಗುವಂತೆ ಮಾಡಿದ್ದಾರೆ. ಅವರ ವಿಶೇಷ ಕಾಳಜಿಯಿಂದ ಶಾಲೆಯ ದಾಖಲಾತಿ ಕೂಡ ಪ್ರತಿ ವರ್ಷವೂ ಕೂಡ ಹೆಚ್ಚಾಗ್ತಿದೆ. ಇಂಥ ಶಿಕ್ಷಕರನ್ನ ನಮ್ಮ ಗ್ರಾಮದಿಂದ ಕಳಿಸೋದಿಲ್ಲ ಅಂತ ಗ್ರಾಮಸ್ಥರು ಪಟ್ಟು ಹಿಡಿದು ಪ್ರತಿಭಟನೆ ಮಾಡಿದ್ದಾರೆ. ಇನ್ನು ವರ್ಗಾವಣೆ ರದ್ದು ಮಾಡಬೇಕನ್ನೋದಾಗಿ ಮನವಿ ಪತ್ರವನ್ನ ಕೂಡ ಗ್ರಾಮಸ್ಥರು ಸಲ್ಲಿಸಿದ್ದಾರೆ.
ಮಾಡ್ತದ.
Mandya ಜಿಲ್ಲೆಯ ಹಾಲಿನ ಡೇರಿಯಲ್ಲಿ ಭಾರೀ ಅವ್ಯವಹಾರದ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ಕೆಆರ್ಪೇಟೆ ತಾಲೂಕಿನ ಹೊಸಹೊಳಲು ಡೇರಿ ಬಳಿ ರೈತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಡೈರಿಯ ಕಾರ್ಯದರ್ಶಿ ಕಾಂತರಾಜು ಎಂಬಾತನಿಂದ ಲಕ್ಷ ಲಕ್ಷ ಅವ್ಯವಹಾರ ನಡೆದಿದೆ. ರೈತರ ಹಣವನ್ನ ಕಬಳಿಸಿದ್ದಾನೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ರೈತರು ಹಾಕಿರುವಂತಹ ಹಾಲಿಗೆ ಹಣವನ್ನ ನೀಡ್ತಾ ಇಲ್ಲ ಕಾರ್ಯದರ್ಶಿ. ಹಾಗಾಗಿ ಆತನ ವಿರುದ್ಧ ರೈತರು ಆಕ್ರೋಶವನ್ನ ಹೊರಗಾಕಿ ಅವ್ಯವಹಾರದ ವಿರುದ್ಧ ರೊಚ್ಚಿಗೆದ್ದು ಅವರೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡಿ ಜೊತೆಯಲ್ಲಿ ಈ ಹಾಲಿನ ಕ್ಯಾನೆಲ್ಲ ಹೊತ್ತು ಆತನ ವಿರುದ್ಧ ಕ್ರಮ ಆಗಬೇಕು ಅಂತ ಆಗ್ರಹಿಸಿದ್ರು. ಗಣೇಶ ಹಬ್ಬದ ವೇಳೆ ಡಿಜೆಗಾಗಿ ಆಗ್ರಹಿಸಿ Davanagere ನಗರದ ಜಯದೇವ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸುವ ಮೂಲಕ ರಸ್ತೆಯನ್ನ ಬಂದ್ ಮಾಡಿದ್ದಾರೆ. ಹೊನ್ನಳಿಯ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆದಿದೆ. ಹಿಂದೂ ಸಂಘಟನೆಯ ಮುಖಂಡರು ಭಾಗವಹಿಸಿದ್ರು. ಜೊತೆಯಲ್ಲಿ ರಾಜ್ಯ ಸರ್ಕಾರ ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಮಾಡ್ತಿದೆ. ಹಿಂದೂಗಳ ಹಬ್ಬಗಳು ಬಂದಾಗ್ಲೇ ಈ ರೀತಿಯಾದಂತಹ ಕಾನೂನುಗಳನ್ನ ತರ್ತಿದ್ದಾರೆ, ಸರ್ಕಾರ ಹೇರ್ತಾ ಇದೆ, ಇದು ನಿಜಕ್ಕೂ ಖಂಡನೀಯ. ಕೂಡಲೇ ಸರ್ಕಾರ ಹಾಗೂ ದಾವಣಗೆರೆಯ ಜಿಲ್ಲಾಡಳಿತ ಡಿಜೆ ಬಳಕೆಗೆ ಅನುಮತಿಯನ್ನ ಕೊಡಬೇಕು ಅಂತ ಆಗ್ರಹಿಸಿದ್ರು. Raichur ನಗರದಲ್ಲಿ ಕಲುಷಿತ ನೀರು ಸರಬರಾಜು ವಿಚಾರವಾಗಿ ಪಾಲಿಕೆಯ ವಿರುದ್ಧ ಸಾರ್ವಜನಿಕರು ತೀವ್ರ ಆಕ್ರೋಶವನ್ನು ಹೊರಗಾಕಿದ್ದಾರೆ. ಪಾಲಿಕೆಯಿಂದ ಸರಬರಾಜಾಗುವಂತ ನೀರು ಚರಂಡಿ ನೀರಿನ ದುರ್ವಾಸನೆಯಂತೆ ಇದೆ. ಇನ್ನು ನಗರದ ವಾರ್ಡ್ ನಂಬರ್ ಹದಿನಾಲ್ಕು ಹಾಗೂ ಮಂಗಳವಾರಪೇಟೆ ನಿವಾಸಿಗಳು ಕಿಡಿಕಾರಿದ್ರು. ದಿನನಿತ್ಯ ಕುಡಿಯುವಂತ ನೀರಿನ ಸಮಸ್ಯೆ ಇದಾಗ್ತಾ ಇದೆ, ನೀರು ದುರ್ವಾಸನೆ ಬರ್ತಾ ಇದೆ, ನಿತ್ಯವೂ ಕೂಡ ಜನ ಪರದಾಡ್ತಿದ್ದಾರೆ. ದುರ್ವಾಸನೆಯ ಜೊತೆಗೆ ಹಸಿರು ಬಣ್ಣಕ್ಕೆ ನೀರು ತಿರುಗ್ತಾ ಇದೆ. ಕಲುಷಿತ ನೀರನ್ನ ನಾವು ಕುಡಿಬೇಕು, ನಮ್ಮ ಆರೋಗ್ಯ ಸಮಸ್ಯೆ ಏನು ಅನ್ನೋದಾಗಿ ತಮ್ಮ ಆಕ್ರೋಶವನ್ನು ಹೊರಗಾಕಿದ್ದಾರೆ.
ಮೀಸಲಾತಿ ಹಂಚಿಕೆಯನ್ನ Vijayapura ದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಗತಿಸಿದೆ. ರಾಜ್ಯ ಸರ್ಕಾರ ಸಚಿವ ಸಂಪುಟದಲ್ಲಿ ತೆಗೆದುಕೊಂಡಿರುವಂತಹ ನಿರ್ಧಾರ ಇದೆಯಲ್ಲ, ಇದು ಮಹತ್ವವಾಗಿರುವ ನಿರ್ಧಾರ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಏಕಸದಸ್ಯ ಆಯೋಗ ಸಲ್ಲಿಸಿರುವಂತಹ ವರದಿಯನ್ನ ಚರ್ಚಿಸಿ ಒಳ ಮೀಸಲಾತಿ ತೀರ್ಮಾನ ತೆಗೆದುಕೊಂಡಿರೋದು ನಮಗೆಲ್ಲ ಸಂತೋಷ ತಂದಿದೆಯಂತ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ವೈಸಿ ಮಯೂರ ಹೇಳಿಕೆಯನ್ನ ನೀಡಿದರು. ಅಕ್ರಮವಾಗಿ ಬೆಟ್ಟಿಂಗ್ ಕಂಪನಿಯನ್ನು ನಡೆಸ್ತಾ ಇದ್ದ ಆರೋಪಕ್ಕೆ ಸಂಬಂಧಿಸಿದಂತೆ ಹಣ ಅಕ್ರಮ ವರ್ಗಾವಣೆ ಪ್ರಕರಣದಲ್ಲಿ ಕಾಂಗ್ರೆಸ್ ಶಾಸಕ ಕೆಸಿ ವೀರೇಂದ್ರ ಅವರನ್ನ ಸಿಕ್ಕಿಂನಲ್ಲಿ ಬಂಧಿಸಲಾಗಿದೆ ಅಂತ ಇಡಿ ಅಧಿಕಾರಿಗಳು ಶುಕ್ರವಾರ ತಿಳಿಸಿದ್ದಾರೆ. ಇನ್ನು ಹಲವು ರಾಜ್ಯಗಳಲ್ಲಿ ನಡೆಸಿದಂತ ದಾಳಿಯ ನಂತರ ಹನ್ನೆರಡು ಕೋಟಿ ರೂಪಾಯಿ ನಗದು ಜೊತೆಗೆ ಒಂದು ಕೋಟಿ ರೂಪಾಯಿ ವಿದೇಶಿ ಕರೆನ್ಸಿ ಸೇರಿದಂತೆ ಆರು ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ, ಸುಮಾರು ಹತ್ತು ಕೆಜಿ ಬೆಳ್ಳಿ ಮತ್ತು ನಾಲ್ಕು ವಾಹನಗಳನ್ನ ಈಗಾಗಲೇ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಜೊತೆಯಲ್ಲಿ ಇಡಿ ತನಿಖೆ ವೇಳೆ ವೀರೇಂದ್ರ ಪಪ್ಪಿಗೆ ದುಬೈ ಸಂಪರ್ಕ ಇರುವುದು ಕೂಡ ಬೆಳಕಿಗೆ ಬಂದಿದ್ದು, ಈ ಪ್ರಕರಣದ ತನಿಖೆಯನ್ನ ಇಡಿ ಮತ್ತೆ ಮುಂದುವರಿಸ್ತಾ ಇದೆ. ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ತೆರಿಗೆ ವಂಚನೆಯ ಹಿನ್ನೆಲೆಯಲ್ಲಿ Bidar ನ ನಿವಾಸಿ ರಾಹುಲ್ ಕಿಶನ್ ರಾವ್ ಕುಲಕರ್ಣಿ ಆತನನ್ನ ವಾಣಿಜ್ಯ ತೆರಿಗೆಯ ಇಲಾಖೆಯ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಆರೋಪಿ ರಾಹುಲ್ ಅಥವಾ ಈತ ಏನು ಮಾಡ್ತಿದ್ದ ಅಂದ್ರೆ ಈ ಸರಕು ಅಥವಾ ಸೇವೆಗಳನ್ನ ಪೂರೈಸದೆ ನಕಲಿ ಬಿಲ್ ಅನ್ನ ಸೃಷ್ಟಿಸಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರವರೆಗೆ ಸರ್ಕಾರಕ್ಕೆ ಒಂಬತ್ತು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ತೆರಿಗೆಯನ್ನು ವಂಚಿಸಿದ್ದಾನೆ. ನಕಲಿ ಬಿಲ್ ಸೃಷ್ಟಿಸಿ ನೂರ ಮೂವತ್ತೆರಡು ಗುತ್ತಿಗೆದಾರರಿಗೆ ತೆರಿಗೆಯ ಕ್ಲೇಮ್ಗೆ ಸಹಕರಿಸ್ತಾ ಇದ್ದ. ತನ್ನ ಕುಟುಂಬ ಸದಸ್ಯರು ಸೇರಿ ಸ್ನೇಹಿತರ ಹೆಸರಿನಲ್ಲಿ ಸಿಮೆಂಟ್ ಮಾರಾಟ ಮಾಡ್ತೀನಿ ಅಂತ ನಾಲ್ಕು ಲೈಸೆನ್ಸ್ ಅನ್ನ ಪಡೆದಿದ್ದ. Bidar, Kalaburagi ಸೇರಿದಂತೆ ರಾಜ್ಯದ ಹಲವು ಗುತ್ತಿಗೆದಾರರಿಗೆ ನಕಲಿ ಬಿಲ್ಲನ್ನ ಕೊಡ್ತಾ ಇದ್ದಂತ Kalaburagi ಪೂರ್ವ ವಲಯ ವಾಣಿಜ್ಯ ತೆರಿಗೆಯ ಅಧಿಕಾರಿಗಳು ಆಯುಕ್ತರು ಯಾಸ್ಮಿನ್ ವಾಲಿಕರ್ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಆಗಿದ್ದಾನೆ. ಸೊ Bidar ನಿವಾಸಿ ಆಗಿದ್ದ ಅವನು ಏನ್ ಮಾಡ್ತಿದ್ದ ಅಂದ್ರೆ ನಾಲ್ಕು ಸುಮಾರು ನಾಲ್ಕು ವರ್ಷದಿಂದ ಒಂದು ಫ್ರಾಡ್ಯುಲೆಂಟ್ I T ಸಿಯನ್ನ ಕಾಂಟ್ರಾಕ್ಟರ್ಸ್ಗಳಿಗೆ ಅವನು ಪಾಸಾನ್ ಮಾಡ್ತಿದ್ದ. ಸೊ ಸುಮಾರು ಮೂವತ್ನಾಲ್ಕು ಕೋಟಿಯಷ್ಟು ವ್ಯವಹಾರ ಮಾಡಿ ನೈನ್ ಒಂಬತ್ತು ಕೋಟಿ ಇಪ್ಪತ್ತು ಲಕ್ಷ ಅವನು ಸರ್ಕಾರಕ್ಕೆ ತೆರಿಗೆಯನ್ನು ವಂಚಿಸಿದ್ದಾನೆ. ನಾವು.